ಬಾಗಲಕೋಟ್ ಜಿಲ್ಲೆಯ ಬ್ರೇಕಿಂಗ್ ನ್ಯೂಸ್. ಜಮಖಂಡಿ ನಗರದ ಪೊಲೀಸರಿಂದ ಬೃಹತ್ ಕಾರ್ಯಾಚರಣೆ. ಬಾಗಲಕೋಟೆ ಪೊಲೀಸ್ ಅಧೀಕ್ಷಕರಾದ ಅಮರ್ನಾಥ್ ರೆಡ್ಡಿ ಹಾಗೂ ಜಮಖಂಡಿ ತಾಲೂಕು ಪೊಲೀಸ್ ಉಪವಿಭಾಗಾಧಿಕಾರಿಯಾದ ಶಾಂತವೀರ್ ಅವರ ನೇತೃತ್ವದಲ್ಲಿ ಬೃಹತ್ ಕಾರ್ಯಾಚರಣೆ ನಡೆಸಿದ್ದಾರೆ. ಜಮಖಂಡಿ ನಗರದಲ್ಲಿ ಹಗಲು ಹಾಗೂ ರಾತ್ರಿ ಕಳ್ಳತನ ಮಾಡುವ ಕಳ್ಳರನ್ನ ಬಂಧಿಸುವಲ್ಲಿ ಯಶಸ್ವಿಯಾದ ಜಮಖಂಡಿ ನಗರದ ಪೊಲೀಸರು. ಆರೋಪಿತರು ಮಹಾರಾಷ್ಟ್ರ ರಾಜ್ಯದ ಚಡಚಣದವರು ಎಂದು ತಿಳಿದು ಬಂದಿದೆ. ಆರೋಪಿತರಿಂದ ಒಂದು ನೂರ ಎಪ್ಪತ್ತು ಗ್ರಾಂ ಬಂಗಾರದ ಆಭರಣಗಳು ಹಾಗೂ ಕಳ್ಳತನ ಮಾಡಲು ಉಪಯೋಗಿಸಿದ ಹೋಂಡಾ ಶೈನ್ ಮೋಟಾರ್ ಸೈಕಲ್ ಅನ್ನು ವಶಪಡಿಸಿಕೊಂಡಿದ್ದಾರೆ. ಪೊಲೀಸ್ ಅಧೀಕ್ಷಕರು ಬಾಗಲಕೋಟೆ ಇವರಿಂದ ಈ ಕಾರ್ಯಾಚರಣೆ ನಡೆಸಿದ ಪೊಲೀಸರಿಗೆ ಸೂಕ್ತ ಬಹುಮಾನವನ್ನ ಸಹ ಘೋಷಿಸಿದ್ದಾರೆ. ವರದಿ ಮಹಂತೇಶ್ ಕುರಿ.
ಸುಮಾರು ಹತ್ತು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆ, ಬೆಲೆ ಬಾಳ್ತಕ್ಕಂಥ ಆಭರಣಗಳನ್ನು, ಹಾಗೆ ಒಂದು ಹೋಂಡಾ ಶೈನ್ ಮೋಟರ್ ಬೈಕನ್ನು ನಾವು ಈಗಾಗಲೇ ವಶಪಡಿಸ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಅದನ್ನು ಕೋರ್ಟ್ ಪ್ರೊಸೀಜರ್ ಪ್ರಕಾರ ಅದನ್ನು ಯಾರು ಕಳ್ಕೊಂಡಿರ್ತಾರೆ ಅವರಿಗೆ ಹಿಂದಿರಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಈ ಒಂದು ಕಾರ್ಯ ಯಶಸ್ಸಾದ ಕಾರಣ ಅಂತ ಹೇಳಿದ್ರೆ, ಆ, ನಮ್ಮಲ್ಲಿ ಗಣೇಶ್ ನಗರ, ಬನಶಂಕರಿ, ಮಹಾವೀರ ಕಾಲೋನಿಗಳಲ್ಲಿ ಕಳೆದ ವರ್ಷ ರಾತ್ರಿ ಕಳ್ಳತನಗಳಾಗಿತ್ತು. ಕೆಲವೊಂದು ಸಂದರ್ಭದಲ್ಲಿ ಹಗಲು ಕಳ್ಳತನ ಆಗಿತ್ತು. ಅದರಲ್ಲಿ ನಮಗೆ ಒಂದು ಫಿಂಗರ್ ಪ್ರಿಂಟು ಸಿಕ್ಕಿತ್ತು. ಆ ಒಂದು ಚಾನ್ಸ್ ಪ್ರಿಂಟನ್ನು ತೊಗೊಂಡು, ಫಿಂಗರ್ ಪ್ರಿಂಟನ್ನು ತೊಗೊಂಡು ನಾವು ಅದನ್ನು ಚೆಕ್ ಮಾಡಲಾಗಿ ಅದು ಆರೋಪಿ ಆಕಾಶ್ ಅಂತೇಳಿ ಗೊತ್ತಾಯಿತು. ಇಮಿಡಿಯೇಟ್ಲಿ ನಾವು ಸಿ ಪಿ ಎ ಮತ್ತು ಪಿ ಎಸ್ ರವರು ಕಾರ್ಯೋನ್ಮುಖರಾದರು. ಕಾರ್ಯೋನ್ಮುಖರಾಗಿ ಅವರನ್ನು ಬಂಧಿಸಲಿ ಯಶಸ್ವಿಯಾಗಿದ್ದಾರೆ. ಈ ಒಂದು ಇಷ್ಟು ಪ್ರಮಾಣದ ಆಭರಣಗಳನ್ನು ವಶಪಡಿಸ್ಕೊಳ್ಳೋಕ್ಕೆ ನಮ್ಮ ಸಿ ಪಿ ಐ ನೇತೃತ್ವ ತಂಡ, ಮಹೇಶ್ ಶಂಕರ್ ಪಿ ಎಸ್ ಐ ಗ್ರಾಮೀಣ ಠಾಣೆಯವರು ಆರೋಪಿಗಳನ್ನು ಪತ್ತೆ ಹಚ್ಚಿ ಹಿಡಿಯೋಕ್ಕೆ ಸಾಕಷ್ಟು ಶ್ರಮವಹಿಸಿದ್ದಾರೆ. ಅವ್ರ ಜೊತೆ ನಮ್ಮ ಸಿಬ್ಬಂದಿಗಳಾಗಿರ್ತಕ್ಕಂಥ ಸವದತ್ತಿ ಅವರು, ಕುಂಬಾರ್ ಅವರು, ಹಾಗೆ ಫಿಂಗರ್ ಪ್ರಿಂಟ್ ಸಿಬ್ಬಂದಿಯಾಗಿರ್ತಕ್ಕಂಥ ಮಲ್ಲು ದಿಲ್ವರ್ ಅವರು, ರಾಘವೇಂದ್ರ ಕುಂಬಾರ್ ಅವರು, ರಾಜ್ ಹೊರಟ್ಟಿ, ಸಿದ್ದನಗೌಡ ಬಿರಾದರ, ಗಣಪತಿ, Shri Amarnath Reddy I P S Bagalkot ಜಿಲ್ಲಾ ಪೊಲೀಸ್ ಅಧೀಕ್ಷಕರು, ಹಾಗೆ ಶ್ರೀಯುತ ಪ್ರಸನ್ನ ದೇಸಾಯಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಹಾಗೆ ಮಹಂತೇಶ್ ಜಿದ್ದಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಇವರ ಮಾರ್ಗದರ್ಶನದಲ್ಲಿ ಮತ್ತು ಎಂ ಡಿ ಮಡ್ಡಿ ಅವರ ನೇತೃತ್ವದಲ್ಲಿ ಒಂದು ವಿಶೇಷ ಕಾರ್ಯಾಚರಣೆಯನ್ನು ಮಾಡಲಾಯಿತು.
ಈ ಕಾರ್ಯಾಚರಣೆಯಲ್ಲಿ ಇಬ್ಬರು ಆರೋಪಿಗಳನ್ನು ನಾವು ಬಂಧಿಸಿದ್ವಿ. ಒಬ್ಬರು ವಿಶಾಲ ಆಲಿಯಾಸ್ ಆಕಾಶ್ ಜಾಧವ್ ಅಂತೇಳಿ, ಸುಮಾರು ಒಂದು ಇಪ್ಪತ್ನಾಲ್ಕು ವರ್ಷ, ಸ್ವಂತೂರು ಬಂದುಬಿಟ್ಟು ಚಡಚಣ, ಈಗಿರ್ತಕ್ಕಂಥದ್ದು ಸೋನ್ಯಾಳದಲ್ಲಿರ್ತಕ್ಕಂಥದ್ದು. ಅವ್ರ ಜೊತೆ.